ಶ್ರೀ ಸರಸ್ವತಿ ಭಾರತಿ ಗಿರಿಜಾ ಶಚೀರತಿ ರೋಹಿಣಿ ಸಂಜ್ಞಾಶತರೂಪಾದ್ಯಖಿಲ ಸ್ತ್ರೀಯರೊಳು ಸ್ತ್ರೀರೂಪ ವಾಸವಾಗಿದ್ದೆಲ್ಲರಿಗೆ ವಿಶ್ವಾಸ ತನ್ನಲಿ ಕೊಟ್ಟು ಅವರಭಿಲಾಷೆಗಳ ಪೂರೈಸುತ್ತಿಪ್ಪನು ಯೋಗ್ಯತೆಗಳರಿತು.
ಸುಖಾವಸಾನೇ ಇದಮೇವ ಸಾರಂ, ದುಃಖಾವಸಾನೇ ಇದಮೇವ ಜ್ಞೇಯಂ, ದೇಹಾವಸಾನೇ ಇದಮೇವ ಜಾಪ್ಯಂ, ಗೋವಿಂದ ದಾಮೋದರ ಮಾಧವೇತಿ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕ್ರೀಡಾ ವಿಲಾಸ ಸಂಧಿ ಪದ್ಯ ಐದು. ಶ್ರೀ ಸರಸ್ವತಿ ಭಾರತಿ ಗಿರಿಜಾ ಶಚಿ ರತಿ ರೋಹಿಣಿ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ರಮಾದಿ ಸಕಲ ಸ್ತ್ರೀಯರಲ್ಲಿ ಸ್ತ್ರೀ ರೂಪನಾಗಿದ್ದು ಬಿಂಬಕ್ರಿಯಾದ್ವಾರ ಅವರಲ್ಲಿ ಸಮಸ್ತ ವ್ಯಾಪಾರಗಳನ್ನು ಮಾಡಿ ಮಾಡಿಸುತ್ತಾ ಯೋಗ್ಯತಾನುಸಾರ ಅವರವರ ಮನೋಭೀಷ್ಟಗಳನ್ನು ಸಲ್ಲಿಸುತ್ತಿದ್ದಾನೆ ಅಂತ ತಿಳಿಸ್ತಾರೆ. ಸಗುಣಾಭಿಮಾನಿಯಾದ ಪರಮ ಮಂಗಳ ಸ್ವರೂಪಿಣಿಯಾದ ಶ್ರೀ ಲಕ್ಷ್ಮೀದೇವಿಗೆ ಶ್ರೀ ಎಂಬ ನಾಮ. ಇದರಿಂದ ಭೂ ದುರ್ಗಾ ರೂಪಗಳೂ ಸಹ. ಆದ್ದರಿಂದ ಅಂಭ್ರಣಿ, ಸೀತಾ, ರುಕ್ಮಿಣಿ, ಶಾಂತಿ ಇತ್ಯಾದಿ ನಾನಾ ರೂಪಗಳೂ ಗ್ರಾಹ್ಯ. ಶ್ರೀಹರಿಯು ಶ್ರೀ ವಾಚ್ಯಳಾದ ಲಕ್ಷ್ಮೀದೇವಿಯರಲ್ಲಿ ಸ್ತ್ರೀ ರೂಪದಿಂದ ಬಿಂಬನಾಗಿದ್ದಾನೆ. ಅಂತೆಯೇ ಬ್ರಹ್ಮದೇವರ ಪತ್ನಿ ಸರಸ್ವತಿ, ವಾಯುದೇವರ ಸತಿ ಭಾರತಿ, ರುದ್ರದೇವರ ಮಡದಿ ಗಿರಿಜಾ, ಇಂದ್ರನ ರಾಣಿ ಶಚಿ, ಮನ್ಮಥನ ಮಡದಿ ರತಿ, ಚಂದ್ರನ ಪತ್ನಿ ರೋಹಿಣಿ, ಸೂರ್ಯನ ಪತ್ನಿ ಸಂಜ್ಞಾದೇವಿ, ಸ್ವಯಂಭೂ ಮನುವಿನ ಪತ್ನಿ ಶತರೂಪಾದೇವಿ ಇವರೇ ಮೊದಲಾದ ಸಮಸ್ತ ದೇವತೆಗಳಲ್ಲಿ ಸ್ತ್ರೀ ರೂಪದಿಂದ ಬಿಂಬನಾಗಿದ್ದು ಸಕಲ ಕ್ರಿಯೆಗಳನ್ನು ಮಾಡಿ ಮಾಡಿಸುವನು. ಪಂಚಭೇದ ತಾರತಮ್ಯ ಜ್ಞಾನವನ್ನರಿತ ತನ್ನನ್ನು ಈಶನೆಂದು ಸದಾ ಭಜಿಸುತ್ತಿರುವ ದೃಢ ಭಕ್ತರು, ಅವನಲ್ಲಿ ವಿಶ್ವಾಸವುಳ್ಳವರು, ಅವರ ಭಕ್ತಿಯನ್ನು ಇನ್ನೂ ವರ್ಧಿಸಿ ದೃಢೀಕರಿಸಿ ಅವರವರ ಸ್ವರೂಪ ಯೋಗ್ಯತಾನುಸಾರ ಸತ್ಕಾರ್ಯಗಳನ್ನು ಮಾಡಿ ಮಾಡಿಸಿ ಸ್ತ್ರೀ ರೂಪದಿಂದಿರುವ ಬಿಂಬನಾದ ಶ್ರೀಹರಿಯು ಅವರವರ ಮನೋಭಿಲಾಷೆಗಳನ್ನು ಅವರಲ್ಲಿ ಅಂಕುರಿಸಿ ಅವುಗಳನ್ನು ಪೂರ್ತಿಸಿ ಸಂತೋಷಪಡಿಸುವನು. ಶ್ರೀಹರಿಯ ಭಕ್ತ ವಾತ್ಸಲ್ಯ ಗುಣವನ್ನು ಶ್ರೀ ಜಗನ್ನಾಥದಾಸಾರ್ಯರು ತಿಳಿಸುತ್ತಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.